ಎಷ್ಟೋ ಸಾರಿ ನಮ್ಮ ಬದುಕಲ್ಲಿ ಈ ಅಹಂಕಾರದ ಬುದ್ಧಿ, ಈ ಕೋಪದ ಬುದ್ಧಿ ನಮ್ಮ ಒಳ್ಳೆತನವನ್ನು ತೋರಿಸ್ಲಿಕ್ಕೆ ನಮ್ಗೆ ಅವಕಾಶನೇ ಮಾಡಿಕೊಟ್ಟಿರುವುದಿಲ್ಲ. ನೀವು ಯೋಚನೆ ಮಾಡಿ, ಕೋಪ ಅನ್ನುವ ಸ್ಥಿತಿ ಇದೆಯಲ್ಲ, ಮನುಷ್ಯನ ನಿಜವಾದ ವ್ಯಕ್ತಿತ್ವವನ್ನು ಹೊರಗಡೆ ತರುತ್ತೆ. ಮತ್ತು ನಮ್ಮಲ್ಲಿರೋ ಎಷ್ಟೋ ಕೆಟ್ಟ ಗುಣಗಳೆಲ್ಲ ಆಚೆ ಬರೋದು ಈ ಕೋಪದ ಸಮಯದಲ್ಲಿ. ಅಯ್ಯೋ ಮಹಾನುಭಾವನಪ್ಪ ಈತ, ಈತ ದೇವರಪ್ಪ, ಈತ ಅದ್ಭುತ ಅಪ್ಪ ಅನ್ನುವ ವ್ಯಕ್ತಿ ಕೂಡ ಕೋಪದ ಸಮಯದಲ್ಲಿದ್ದಾಗ ಏನೇನು ಮಾಡ್ತಾನೋ, ಏನೇನು ಕೆಟ್ಟ ಗುಣಗಳು, ಕೆಟ್ಟ ಪದಗಳನ್ನು ಬಳಸ್ತಾನೋ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಕೋಪದ ಸಮಯದಲ್ಲೇ, ಕಷ್ಟದ ಸಮಯದಲ್ಲೇ ನಿಜವಾದ ವ್ಯಕ್ತಿತ್ವಗಳು ಹೊರಗಡೆ ಬರ್ತಾವೆ. ಇನ್ನು ಮಿಕ್ಕಿದ ಸಮಯದಲ್ಲಿ ಮುಖವಾಡ ಹಾಕ್ಕೊಂಡು ನಾಟಕ ಮಾಡಿಕೊಂಡು ಬದುಕಬಹುದು, ಏನು ತೊಂದರೆ ಇಲ್ಲ. ಆದರೆ ಕೋಪದ ಸಮಯದಲ್ಲಿ ಮಾತ್ರ ನಮ್ಮ ವ್ಯಕ್ತಿತ್ವಗಳು ಆಚೆ ಬರ್ತಾವೆ ಅಲ್ವಾ? ಹಾಗಾಗಿ ನಮ್ಮ ಕೋಪದಿಂದ ಇನ್ನೊಬ್ಬರ ನೆಮ್ಮದಿ ಹಾಳಾಗದಂತೆ ನಾವು ನೋಡಿಕೊಳ್ಬೇಕು. ಯಾಕಂದರೆ ನಾವು ತುಂಬ ಪ್ರೀತಿಯನ್ನು ಒಳಗೊಂಡಿರ್ತಕ್ಕಂತಹ ತುಂಬ ಶಕ್ತಿಯನ್ನು, ಒಂದು ಎನರ್ಜಿ, ಒಂದು ಪವರ್ ನಮ್ಮೊಳಗಡೆ ಇದೆ. ನೀವೆಲ್ಲರೂ ಈ ಕ್ಷಣ ಮನಸ್ಸು ಮಾಡಿ ನಿಮ್ಮ ನಿಮ್ಮ ಶತ್ರುಗಳನ್ನೆಲ್ಲ ನೀವು ಈ ಕ್ಷಣ ಕ್ಷಮಿಸ್ಬಿಡ್ಬೋದು. ಏ ನಾನು ಅವನನ್ನು ಕೊಲ್ಲಬೇಕು, ನಾನು ಅವನನ್ನು ತುಳಿಬೇಕು, ನಾನು ಅವನನ್ನು ಅವಮಾನ ಮಾಡಬೇಕು, ಅವನಿಗೆ ಏನಾದರೂ ನಷ್ಟ ಮಾಡಬೇಕು ಅಂತ ಏನ್ಕೋ ಅನ್ಸಿರ್ಬೋದು ನಿಮಗೆ ಯಾರ್ದೋ ಬಗ್ಗೆ. ಈ ಕ್ಷಣ ನಿರ್ಧಾರ ಮಾಡಿ. ಇಲ್ಲ, ನೀವು ಒಬ್ಬನನ್ನು ಕೊಂದರೆ ನಿಮ್ಮನ್ನು ಕೊಲ್ಲೋಕೆ ಇನ್ನೊಬ್ಬ ಬಿಟ್ಕೊಳ್ತಾನೆ ಅವ್ರ ಮನೆ ಕಡೆಯವನೇ. ನೀವು ಒಬ್ಬರನ್ನ ಏನೋ ಹೇಳಿಕೆ ಮಾತು, ಮನೆ ಮಕ್ಕಳಿಗೆ ಹೇಳಿಕೆ ಮಾತು ಹೇಳ್ಕೊಟ್ಟು ಅವ್ರ ಮನೆ ಹಾಳು ಮಾಡ್ಬೋದು, ನಿಮ್ಮನೆ ಹಾಳು ಮಾಡಲಿಕ್ಕೆ ಒಬ್ಬ ಉಟ್ಕೊಳ್ತಾನೆ. ಕೋಪದಿಂದ ಅಥವಾ ಯಾವುದೋ ಕೆಟ್ಟ ಘಟನೆಯಿಂದ ಏನು ದ್ವೇಷ ಇಟ್ಕೊಂಡಿದ್ದೀರಿ, ಅದು ನಿಮಗೆ ಇನ್ನಷ್ಟು ನಷ್ಟ ಮಾಡಲಿಕ್ಕೆ ಕಾಯ್ತಾ ಇದೆ, ನಿಮಗೆ ಗೊತ್ತಿಲ್ಲ ಅಷ್ಟೇ. ನೀವು ಅಂದ್ಕೊಳ್ತೀರಿ ಸೇಡು ಅಂತ, ಸೇಡನ್ನು ನೀವು ತೀರಿಸ್ಕೊಳ್ಳೋದೇನು, ಕರ್ಮ ಇದೆ. ಯಾರ ಧರ್ಮ ಧರ್ಮ ಯಾರ ಪರ ಇದೆ, ಆ ಧರ್ಮಿಗಳು ಯಾರು, ಧರ್ಮಕ್ಕೆ ಧರ್ಮ ಕೊಡ್ತಾರೆ, ಕರ್ಮಕ್ಕೆ ಕರ್ಮ ಕೊಡ್ತಾರೆ, ಕೆಟ್ಟದ್ದಕ್ಕೆ ಕೆಟ್ಟದ್ದು ಹಾಗೆ ಆಗುತ್ತೆ, ಅದು ನೀವು ಮಾಡಬೇಕಾದ್ದಿಲ್ಲ. ಹಾಗಾಗಿ ನಾನು ಹೇಳೋದು, ಎಷ್ಟೋ ಸಾರಿ ನಮ್ಮೊಳಗಡೆ ಇರೋ ಒಳ್ಳೆತನವನ್ನು ತೋರಿಸ್ಲಿಕ್ಕೆ ಅವಕಾಶವೇ ಇರೋದಿಲ್ಲ ಈ ಕೋಪದ ಅಹಂಕಾರದ ಕಾರಣಕ್ಕೆ. ಅದಕ್ಕೆ ದೊಡ್ಡವರು ಒಂದು ಯಾರೋ ಗುರುಗಳು ಒಂದು ಕತೆ ಹೇಳ್ತಿದ್ರು. ಯಾರೋ ಒಬ್ಬ ಇಂಗ್ಲೀಷ್ ಕವಿ ಇದ್ನಂತೆ. ಅವನು ತನ್ನ ಜೀವನದುದ್ದಕ್ಕೂ ಬೇರೆ ಹೆಣ್ಮಕ್ಳ ಬಗ್ಗೆ ಕವಿತೆ ಕವನ ಎಲ್ಲ ಬರೀತಾ ಇದ್ದ. ಆದರೆ ತನ್ನ ಹೆಂಡತಿಯನ್ನು ಚಿಕ್ಕ ಚಿಕ್ಕ ತಪ್ಪುಗಳಿಗೆಲ್ಲ ಬೈತಾ ಇದ್ನಂತೆ. ಚಿಕ್ಕ ಚಿಕ್ಕ ವಿಚಾರಗಳೆಲ್ಲ ದೊಡ್ಡದು ಮಾಡಿ ಹೆಂಡತಿಯ ಪ್ರತಿಯೊಂದು ನಡೆಯಲ್ಲೂ ತಪ್ಪು ಕಂಡುಹಿಡಿತಾ ಇದ್ದ, ಬಾಯಿಗೆ ಬಂದಂಗೆ ಬೈತಾ ಇದ್ದ. ಪಾಪ ಆಕೆ ಸಹಿಸಿಕೊಂಡು ಹೋಗ್ತಾ ಇದ್ಲು. ಹೀಗೆ ಒಂದು ಸಮಯ ಬಂದಾಗ ಹೆಂಡತಿ ಇದ್ದಕ್ಕಿದ್ದ ಹಾಗೆ ತೀರು ಹೋಗ್ಬಿಟ್ಲು.
ಆತನಿಗೆ ಎಷ್ಟು ದುಃಖ ಆಯಿತು ಅಂದರೆ, ಅವನು ಮುಂದಿನ ತನ್ನ ಕವನದಲ್ಲಿ, ಕವಿತೆಯಲ್ಲಿ ಬರೀತಾನೆ, ಅಯ್ಯೋ ಹೆಂಡತಿ, ನೀನು ಹೀಗೆ ಇದ್ದಕ್ಕಿದ್ದ ಹಾಗೆ ಸತ್ತು ಹೋಗ್ತೀಯಾ, ನನ್ನನ್ನು ಬಿಟ್ಟು ಹೋಗ್ತೀಯಾ ಅಂತ ಗೊತ್ತಿದ್ದರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿನ್ನ ಮೇಲೆ ಕವನಗಳನ್ನು ಬರೀತಾ ಇದ್ದೆ. ಆ ಕವನಗಳನ್ನು ಬರೆದಾದ ಮೇಲೆ ಏನು ಮಾಡ್ತಿದ್ದೆ ಗೊತ್ತೇನು? ನಿನ್ನನ್ನು ಎದುರುಗಡೆ ಕೂರಿಸ್ಕೊಂಡು ನಿನ್ನ ಮೇಲೆ ಬರೆದಿರುವ ಈ ಸುಂದರ ಕವನಗಳನ್ನು ವಾಚನ ಮಾಡ್ತಾ ಇದ್ದೆ. ಆದರೆ ನೀನು ಇಷ್ಟು ಬೇಗ ಸಾಯ್ತೀಯಾ ಅಂತ ಗೊತ್ತಿರಲಿಲ್ಲ ಅಂತ ನಾ ಪುಣ್ಯಾತ್ಮ. ಏನು ಸಾವು ಹೇಳಿ ಕೇಳಿ ಬರುತ್ತಾ? ಯಾರ ಸಾವನ್ನು ಯಾರು ಕಂಡು ಹಿಡಿಯಬಲ್ಲರು? ತನ್ನ ಹೆಂಡತಿ ಸತ್ತ ಮೇಲೆ ಹೆಂಡತಿಯ ಬೆಲೆ ಗೊತ್ತಾಯ್ತಲ್ಲ ಆ ಕವಿಗೆ, ಬದುಕಿದ್ದಾಗ ಯಾಕೆ ಗೊತ್ತಾಗಲಿಲ್ಲ? ಹೀಗೆ ನಮ್ಮ ಬದುಕಿನ ಪೂರ್ತಿ ಎಷ್ಟೋ ಒಬ್ಬ ಕೆಲವು ವ್ಯಕ್ತಿಗಳು ಅಥವಾ ನಮ್ಮ ಜೀವನದಲ್ಲಿ ಯಾರೊಬ್ಬರು ಸತ್ತಾದ ಮೇಲೆ ನಮ್ಗೆ ಅವ್ರ ಬೆಲೆ ಗೊತ್ತಾಗುತ್ತೆ ಅಲ್ವಾ? ಜಗತ್ತೇ ಹಾಗೆ. ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅವನ ಬಗ್ಗೆ ಗುಣಗಾನ ಮಾಡ್ತಾರೆ, ಅವನನ್ನು ಹಾಡಿ ಹೊಗಳುತ್ತಾರೆ, ಅವನ ಪುಣ್ಯ ಸ್ಮರಣೆ ಮಾಡ್ತಾರೆ. ಬದುಕಿದ್ದಾಗ ಅಟ್ಲೀಸ್ಟ್ ಒಳ್ಳೆ ಮಾತಾಡದೆ ಹೋದರೂ ಅವನ ಬಗ್ಗೆ ಅಪಪ್ರಚಾರವನ್ನಂತೂ ನಾನು ಮಾಡಲಿಲ್ಲ ಅನ್ನೋ ತೃಪ್ತಿ ನಮಗಿದ್ದರೆ ಜೀವನದ ಸಾರ್ಥಕತೆ ಅದು. ಅವನ ಶವದ ಮೇಲೆ ತಗೊಂಡು ಹೋಗಿ ಸಾವಿರಾರು ರೂಪಾಯಿ ಹೂನಾರ ಹಾಕಿದ ಮಾತ್ರಕ್ಕೆ ಅವನಿಗೆ ಮುಕ್ತಿ ಸಿಗಲಿಕ್ಕಿಲ್ಲ. ನಮ್ಮವ್ರಿಗೋಸ್ಕರ ನಾವೇನಾದರೂ ಮಾಡೋದಾದರೆ ಬದುಕಿದ್ದಾಗಲೇ ಮಾಡೋಣ. ಗುರುಗಳು ಹೇಳ್ತಾರೆ, ಅಯ್ಯ ನೀನು ಬದುಕಿದ್ದಾಗಲೇ ನಿನ್ನವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಪ್ಪ. ಯಾಕೋ ಒಳ್ಳೆ ಮಾತಾಡ್ಲಿಕ್ಕೆ ಮನಸ್ಸು ಬರಲಿಲ್ವಾ, ಕೆಟ್ಟದಂತೂ ಮಾತಾಡಬೇಡ. ನಿನ್ನ ಬಗ್ಗೆ ಯಾರು ಏನಾದರೂ ಮಾತಾಡಲಿ, ನೀನೊಬ್ಬರ ಬಗ್ಗೆ ಕೆಟ್ಟದ್ದು ಮಾತಾಡಬೇಡ, ನೀನೊಬ್ರಿಗೆ ಕೆಟ್ಟದ್ದು ಬಯಸಬೇಡ. ನಿನ್ನ ಬಗ್ಗೆ ಯಾರು ಏನಾದರೂ ಮಾತಾಡಲಿ, ಹೌದಲ್ವಾ? ನಾವು ಭಗವಂತನನ್ನು ಪೂಜಿಸುವುದು, ನೀವು ಯಾವ ಧರ್ಮನೋ ಯಾವ ಜಾತಿನೋ ನೀವು ಯಾವ ವಿಚಾರ ಪಾಲನೆ ಮಾಡ್ತೀರೋ ನನಗದು ಬೇಡ. ಒಬ್ಬರ ಬಗ್ಗೆ ಅಪಪ್ರಚಾರ ಮಾಡಬೇಡಿ, ಒಬ್ಬರಿಗೆ ಅನ್ಯಾಯ ಮಾಡಬೇಡಿ. ಆದಷ್ಟು ಭಗವಂತ ಸದಾ ನಿಮ್ಮೊಂದಿಗಿದ್ದಾನೆ ಅಂತ ಕಲ್ಪನೆ ಮಾಡಿಕೊಳ್ಳಿ. ನೀವು ಅನ್ಯಾಯ ಮಾಡಿದ್ರೆ ಭಗವಂತ ಪಕ್ಕದಲ್ಲೇ ನಿಂತು ಅದನ್ನು ನೋಡ್ತಾ ಇದ್ದಾನೆ. ನೀವು ಒಬ್ಬರಿಗೆ ಧರ್ಮ ಮಾಡಿದ್ರೆ ಖಂಡಿತ ಆ ಧರ್ಮವನ್ನು ಭಗವಂತ ನೋಡ್ತಿದ್ದಾನೆ. ಕಾಲ ಬರುತ್ತೆ, ಎಲ್ಲದಕ್ಕೂ ಉತ್ತರ ಕೊಡ್ತಾರೆ, ಅಥವಾ ಎಲ್ಲದಕ್ಕೂ ಫಲ ಸಿಕ್ಕೇ ಸಿಗುತ್ತೆ. ಅಯ್ಯೋ ನಾನು ತುಂಬ ಜನಕ್ಕೆ ಉಪಕಾರ ಮಾಡಿದ್ದೀನಿ, ಆದರೆ ನನ್ನ ಬದುಕು ಹಿಂಗೆ ಆಗಿದೆ ಅಂತ ಕೊರಗಬೇಡಿ. ಇವತ್ತಿನ ನಿಮ್ಮ ಈ ಕೊರಗು, ಇವತ್ತಿನ ನಿಮ್ಮ ಈ ಕಷ್ಟ ಪೂರ್ವಜನ್ಮದ್ದು. ಆದರೆ ಈ ಜನ್ಮದಲ್ಲಿ ನೀವೇನೇನು ಒಳ್ಳೇದು ಮಾಡಿದ್ರಿ ಅದು ಮುಂದೆ ಸಿಗುತ್ತೆ. ಇಲ್ಲಿ ನೀವು ಅನುಭವಿಸ್ತಿರೋದು ನಿನ್ನೆ ಮಾಡಿದ ಕರ್ಮಗಳು. ಇವತ್ತು ಮಾಡುವ ಧರ್ಮಗಳು ಮುಂದೆ ನಿಮಗೆ ಪರ್ಮ ಕರ್ಮಗಳಾಗಿ ಒಳ್ಳೆಯ ಫಲವನ್ನೇ ಕೊಡ್ತಾವೆ. ಹಾಗಾಗಿ ಆ ಇಂಗ್ಲೀಷ್ ಕವಿ ಮಾಡಿದ್ನಲ್ಲ ಎಡವಟ್ಟು, ಜೀವನ ಪೂರ್ತಿ ಬೇರೆ ಹೆಂಗಸರುಗಳನ್ನೆಲ್ಲ ಹೊಗಳ್ಕೊಂಡು ಕವನ ಬರ್ದ, ತನ್ನ ಮನೇಲಿರೋ ಹೆಂಡತಿ ಬಗ್ಗೆ ಏನೇನು ಬೇಕು ಅದೆಲ್ಲ ಕೆಟ್ಟ ಕೆಟ್ಟದಾಗಿ ಬೈದು ಚಿಕ್ಕ ಚಿಕ್ಕದನ್ನ ದೊಡ್ಡದು ಮಾಡಿ ಒಂದು ಪ್ರತಿ ಹೆಜ್ಜೆಯಲ್ಲೂ ಕೂಡ ತಪ್ಪು ಕಂಡಿಡಿದು ಹೆಂಡತಿಗೆ ನೋವು ಕೊಟ್ಟುಬಿಟ್ಟು ಸತ್ತ ಮೇಲೆ ಪುಟ್ಟಗಟ್ಟಲೆ ಕವನ ಬರೆದ್ರೆ ಏನು ಬಂತು?
ಅಲ್ವಾ? ಹಾಗಾಗಿ ಬದುಕಿದ್ದಾಗಲೇ ನಮ್ಮವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡೋಣ ಅಂತ ದೊಡ್ಡವರು ಹೇಳ್ತಾರೆ.